ಮಹಾನುಭಾವರಿಗೆ, ದೊಡ್ಡ ದೊಡ್ಡ ಜ್ಞಾನಿಗಳಿಗೆ, ಉದಾಹರಣೆಗೆ ಶ್ರೀಪಾದರಾಜರು ಮಹಾನುಭಾವರು ನಿತ್ಯದಲ್ಲಿ ಅರವತ್ತ ನಾಲ್ಕು ಭಕ್ಷ್ಯಗಳನ್ನು ದೇವರಿಗೆ ಸಮರ್ಪಣೆ ಮಾಡಿ ಮಹಾವಿರಕ್ತ ಶಿಖಾಮಣಿಗಳಾಗಿದ್ದರು. ಭಗವಂತನ ನೈವೇದ್ಯ ಅನ್ನುವ ದೃಷ್ಟಿಯಲ್ಲಿ ದೇವರ ಪ್ರಸಾದ ಅಂತ ಅದನ್ನು ಸ್ವೀಕಾರ ಮಾಡ್ತಾ ಇದ್ದರು. ಇದು ಅವರ ಸುಖ ಪ್ರಾರಬ್ಧ ಅಂತ. ಅದೇನು ಜ್ಞಾನಿಗಳಿಗೆ ಪ್ರಾರಬ್ಧ ಇದೆ ಅಂತಂತಾರೆ. ಪ್ರಾರಬ್ಧ ಅನ್ನೋದು ಇದು ಸಾಮಾನ್ಯರಿಗೆ, ನಮ್ಮಂಥವರಿಗೆಲ್ಲ ಹೇಳಬೇಕು, ಜ್ಞಾನಿಗಳಿಗೂ ಪ್ರಾರಬ್ಧ ಅಂತ ಈ ರೀತಿ ಹೇಳಬಹುದೇ, ಶಬ್ದದ ಪ್ರಯೋಗ ಮಾಡಬಹುದೇ ಅಂತ ಚರ್ಚೆಗಳನ್ನು ಅನೇಕ ವಿಶಿಷ್ಟವಾದಂತಹ ಪ್ರಸಂಗಗಳಲ್ಲಿ ಈ ತರಹದ ಚರ್ಚೆಗಳು ನಡೆದು ಸರ್ವಥಾ ಆ ರೀತಿಯ ಶಬ್ದ ಪ್ರಯೋಗ ಮಾಡಬಾರದು ಅನ್ನುವಂತಹ ನಿರ್ಣಯಗಳನ್ನು ಕೆಲವರು ತೆಗೆದುಕೊಳ್ತಾರೆ. ಇದು ನಿಜವಾಗಿ ಮಧ್ವ ಸಿದ್ಧಾಂತದ ಎಂತಹ ದೊಡ್ಡದಾದಂತಹ ಪ್ರಮೇಯ ಇದು. ಯಾವುದನ್ನು ಶ್ರೀಮದ್ ಆಚಾರ್ಯರು ನೇರವಾಗಿ ಹೇಳ್ತಾರೆ, ಶ್ರೀಮದ್ ಟೀಕಾಕೃತ್ಪಾದರು ಹೇಳ್ತಾರೆ, ಬ್ರಹ್ಮದೇವರಿಗೆ ಪ್ರಾರಬ್ಧ ಇದೆ ಅಂತಾರೆ, ಸುಖ ಪ್ರಾರಬ್ಧ. ಹಾಗಾದರೆ ಯತಿಗಳನ್ನು, ಇವತ್ತಿನ ದಾಸರುಗಳನ್ನು ಬ್ರಹ್ಮದೇವರಿಗಿಂತಲೂ ದೊಡ್ಡವರು ಅಂತ ಉಪಾಸನೆ ಮಾಡಿದಾಗ ಆಗತ್ತೆ. ಪ್ರಾರಬ್ಧ ಅಂತ ಅನ್ನಬಾರದು, ಪ್ರಾರಬ್ಧ ಅಂತಂದರೆ ಅದು ಅವಮಾನ ಅಂದರೆ, ಹಾಗಾದರೆ ಬ್ರಹ್ಮದೇವರಿಗೆ ಪ್ರಾರಬ್ಧ ಇದೆ ಅಂತ ಶಾಸ್ತ್ರ ಹೇಳ್ತದೆ. ಬ್ರಹ್ಮದೇವರು ಪ್ರಾರಬ್ಧ ಕರ್ಮದ ಭೋಗವನ್ನು ಒಂದು ನೂರು ವರ್ಷದೊಳಗೆ ಮಾಡ್ತಾರೆ ಅಂತ ಅನುವ್ಯಾಖ್ಯಾನದೊಳಗೆ ಶ್ರೀಮದಾಚಾರ್ಯರು ಹೇಳ್ತಾರೆ. ಬ್ರಹ್ಮಣಸ್ತೇವ ತಾವತ್ವಂ ಪಂಚಾಶತ್ ಬ್ರಹ್ಮಣಸ್ತತಃ ಅಂತ ಹೇಳಿ ಇನ್ನುಳಿದವರಿಗೆ ರುದ್ರದೇವರಿಗೆ ನಲವತ್ತೊಂದು ಬ್ರಹ್ಮಕಲ್ಪಗಳವರೆಗೆ ಪ್ರಾರಬ್ಧ ಭೋಗ ಅಂತ ಹೇಳ್ತಾರೆ. ಇಷ್ಟು ಸ್ಪಷ್ಟವಾಗಿ ಬ್ರಹ್ಮದೇವರನ್ನ ಆರಂಭ ಮಾಡಿಕೊಂಡು, ಲಕ್ಷ್ಮೀನಾರಾಯಣರಿಗಿಬ್ಬರಿಗಿಲ್ಲ, ಆದರೆ ಬ್ರಹ್ಮದೇವರನ್ನ ಆರಂಭ ಮಾಡಿಕೊಂಡು ಎಲ್ಲರಿಗೂ ಕೂಡ ಪ್ರಾರಬ್ಧ ಕರ್ಮ ಇದೆ, ಪ್ರಾರಬ್ಧ ಕರ್ಮದ ಭೋಗ ಅಂತ. ಪ್ರಾರಬ್ಧ ಅಂದರೆ ಅದು ಕೆಟ್ಟದ್ದು, ಕಷ್ಟ, ದುಃಖ ಅಂತ ಅರ್ಥ ಮಾಡಿಕೊಂಡದ್ದೇ ತಪ್ಪು. ಯಾವ ಕರ್ಮದ ಫಲವನ್ನು ಜ್ಞಾನಿಗಳು ಭೋಗ ಮಾಡುವುದಕ್ಕೆ ಪ್ರಾರಂಭ ಮಾಡ್ತಾರೆ ಅದು ಪ್ರಾರಬ್ಧ. ಇದು ಜ್ಞಾನಿಗಳ ವಿಷಯದಲ್ಲಿ. ನಮ್ಮಂತಹ ಅಜ್ಞಾನಿಗಳ ವಿಷಯದಲ್ಲಿ ಯಾವ ಕರ್ಮದ ಫಲವನ್ನು ನಾವು ಭೋಗ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೇವೋ ಅದು ಪ್ರಾರಬ್ಧ. ಜ್ಞಾನಿಗಳು ಯಾವ ಕರ್ಮದ ಫಲವನ್ನು ಭೋಗ ಮಾಡುವುದಕ್ಕೆ ಪ್ರಾರಂಭ ಮಾಡುತ್ತಾರೋ ಅದು ಪ್ರಾರಬ್ಧ. ಅದು ಪುಣ್ಯ ಆಗಿದ್ದರೆ ಪುಣ್ಯ ಪ್ರಾರಬ್ಧ, ಅದಕ್ಕೆ ಸುಖ ಪ್ರಾರಬ್ಧ ಅಂತ. ಹೀಗಿರುವಾಗ ಆ ಪ್ರಾರಬ್ಧ ಶಬ್ದದ ಅರ್ಥವನ್ನೂ ಸರಿಯಾಗಿ ತಿಳಿಯದೆ ಪ್ರಾರಬ್ಧ ಎಂಬ ಶಬ್ದದ ಪ್ರಯೋಗವನ್ನು ಅಂಥವರಲ್ಲಿ ಮಾಡಬಾರದು ಅನ್ನುವ ವಿಷಯವನ್ನು ಸಮಾಜದ ಮುಂದೆ ಇಟ್ಟರೆ ಮಧ್ವ ಸಿದ್ಧಾಂತದ ಮೂಲ ಪ್ರಮೇಯಗಳ ಬಗ್ಗೆ ತಪ್ಪು ಕಲ್ಪನೆಯನ್ನು ಸಮಾಜದಲ್ಲಿ ಮೂಡಿಸಿದರೆ ಎಲ್ಲಿ ಹೋಗಬೇಕು ಸಿದ್ಧಾಂತ? ಸರಿಯಾಗಿ ಸಿದ್ಧಾಂತದ ಬಗ್ಗೆ ತಿಳುವಳಿಕೆಯನ್ನು ಸಮಾಜದ ಮುಂದೆ ಇಡುವುದು ಲೇಸು, ಇಲ್ಲದಿದ್ದರೆ ಗಂಭೀರವಾಗಿರುವುದು ಅತಿ ಉತ್ತಮವಾದಂತಹ ಪಕ್ಷ.